ದಿವಸ ತೋರಿಸಿದೀವಿ, ಧ್ವನಿ ಆಗ್ತಿಲ್ಲ ನೀವು ಅದನ್ನು.
ಧ್ವನಿ ನಮ್ಮ ಶಾಸಕರು ಮಾಡ್ತಾರೆ, ಶ ಯಾಕಂದರೆ ಅವರೆಲ್ಲ ಕರೆದ್ರೆ ನಾನು ಹೋಗ್ತೀನಿ ಧ್ವನಿಗೆ.
ಹ್ಞೂ.
ನನಗೆ ನಾನು ಧ್ವನಿ ಎತ್ತಕ್ಕೆ ಬರಲ್ಲ. ನಾನು ಮೊದಲೇ ನಿಲ್ಲೋದಿಲ್ಲ ಅಂತ ನಿವೃತ್ತಿ ಅಂತ ಘೋಷಣೆ ಮಾಡಿದ್ದೀನಿ. ಆದರೂ ಪಕ್ಷದ ಕೆಲಸ ಮಾಡ್ತೀನಿ ಅಷ್ಟೇ ಪ್ರಾಮಾಣಿಕವಾಗಿ. ಇವತ್ತು ನಾವು ಸೋಲಾಗಿದೆ, ಸೋಲು ಯಾಕಾಗಿದೆ ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತಿರೋಂಥದ್ದು. ರಾಜ್ಯ ನಾಯಕರಿಂದ ಜಿಲ್ಲಾ ನಾಯಕರು ಎಲ್ಲರ ಒಂದು ಅಸಹಕಾರದಿಂದಲೇ ಸೋಲಾಗಿರೋದು. ಅದ್ರಾಗೆ ಎರಡನೇ ಮಾತೇನಿಲ್ಲ. ಅದನ್ನು ಮುಂದಿನ ದಿನ ನೋಡೋಣ ಏನೇನಾಗುತ್ತೆ ಕಾದು ನೋಡ್ತೀವಿ, ವೇಟ್ ಆ್ಯಂಡ್ ಸಿ.
ಈಗಲೂ ಒಡೆದ ಮನೆ ಸರ್ ಜಿಲ್ಲಾ ಬಿ ಜೆ ಪಿ, ಜಿಲ್ಲಾ ಬಿ ಜೆ ಪಿ ಒಡೆದ ಮನೆ ಆಗಿದೆ ಸದ್ಯ.
ಹಾಂ, ಸತ್ಯ ಅದು, ಅದೇ ಎರಡನೇ ಮಾತಿಲ್ಲ. ಅಂದ್ರೆ ರಾಜ್ಯದವ್ರು ಬಂದು ಮಾಡಬೇಕು, ಮಾಡ್ದಲೇ ಸುಮ್ಮನೆ ಅವರೇ ಕೂತ್ಕೊಂಡ್ರೆ ಆಗೋದಿಲ್ಲ.
ಹ್ಞೂ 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 ಸಂಘಟನೆ ಮಾಡಿ ಒಡೆದ ಮತ್ತೆ.
ಇದು ಒಡೆದ ಮನೆಯೇ ಆಗಿರೋದು.
ಹಾಂ ಸರ್.
ಈಗ ನನ್ನ ಬರ್ಡೇಗೆ ಯಾರು ಬಂದರು ಯಾರು ಬರಲಿಲ್ಲ, ನಾನು ಅಭಿನಂದನೆ ಸಲ್ಲಿಸ್ಬೇಕಾದ್ರೆ ಯಾರು ಬಂದರು ಯಾರು ಬರಲಿಲ್ಲ.
ಹಾಂ ಸರ್.
ನೀವು ಕರ್ದಿಲ್ಲ ಅಂತಲ್ಲ ಸರ್ ಯಾರು?
ಕರೆದಾರೆ ನಮ್ಮ ಕಾರ್ಯಕರ್ತರು. ನಮಗೇನು ಅಭಿನಂದನೆ ಕಾರ್ಯಕ್ರಮದ ತಗೊಂಡಿದ್ರು, ಇನ್ನೂ ದುಡ್ಡೇ ಕೊಟ್ಟಿಲ್ಲ, ಇವತ್ತು ಕೊಡ್ತಾಯಿದ್ದೀನಿ.
ಹಾಂ ಸರ್.
ಅದನ್ನು ಮಾಡಿದಂಥ ನಮ್ಮ ಕಾರ್ಯಕರ್ತರಿಗೆ ದುಡ್ಡು ಇವಾಗ ಕೊಡ್ತಾಯಿದ್ದೀನಿ ನಾನು. ಎಲ್ಲರಿಗೂ ಕರೆದಾರೆ, ಕರೆದಿಲ್ಲ ಅಂತ ಏನಿಲ್ಲ.
ಅಲ್ಲ, ಯಾಕಂದರೆ ನೆಕ್ಸ್ಟು ಇದು
ಅವೆಲ್ಲ ಹೇಳೋಕ್ಕೆ
ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್.
ಜಿಲ್ಲಾ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ ಸರ್.
ಇರ್ಬೋದಪ್ಪ. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಎಲ್ಲ ಮಾಡ್ತೀವಿ, ಎಲ್ಲ ಗೆಲ್ಲಿಸ್ತೀವಿ, ಅದ್ರ ಪ್ರಶ್ನೆ ಏನಿಲ್ಲ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಮಹಾನಗರ ಪಾಲಿಕೆನೂ ಮಾಡ್ತೀವಿ, ಹಿಡಿತೀವಿ ಮಹಾನಗರ ಪಾಲಿಕೆನೂ. ಒಡೆದ ಮನೆ ಆಗೈತೆ ಅಂದರೆ ಏನು ಮಾಡೋಕ್ಕಾಗುತ್ತೆ? ಆಗಿರೋದು ಸತ್ಯ ಐತೆ, ಇದು ಸರಿ ಮಾಡ್ಬೇಕಾಯ್ತು ಯಾರ್ದು?
ಹ್ಞೂ.
ನಾನು ಚುನಾವಣೆಗೂ ಕೂಡ ಬಂದು ನಾಟಕ ಮಾಡೋದ್ರ ಹೊರತು ಯಾರೂ ಇದು ಸರಿ ಮಾಡಲಿಲ್ಲ.
ಹಾಂ ಹಾಂ
ಇದನ್ನೇ ಜೋರಾಗಿ ಹೇಳ್ರಿ. ಇವತ್ತೇನು ನಮ್ಮ ರಾಜ್ಯದ ನಾಯಕರು ಅದಾರೆ, ಇಲ್ಲೇ ಜಿಲ್ಲೆ ನಾಯಕರು ಅದಾರೆ, ಬಂದು ನಾಟಕ ಮಾಡ್ಕೊ ಏನೋ ಒಂದು ಮಂದಿ ನನಗೆ ಮಾತಾಡೋಕೆ ಬರ್ದಂಗೆ ಮಾಡಿಬಿಟ್ರು, ಏ ಚುಪ್ ಚುಪ್ ಅಂತೇಳಿ.
ಹಾಂ ಹಾಂ ಹಾಂ.
ಇದೆಲ್ಲ ನನಗೆ ಬಿಟ್ಟಿದ್ರೆ ನಾನು ಸರಿಯಾಗಿ ಹೇಳ್ತಿದ್ದೆ. ಒಂದು ಕಡೆನೇ ಕೇಳ್ಕೊಂಡು ಏನೋ ಅವ್ರು ತಪ್ಪು ಅಭಿಪ್ರಾಯ ಇಟ್ಕೊಂಡು ಹೋದರು. ಅದರಿಂದ ನಾವು ಸೋತಿದ್ದೀವಿ. ಯಾರ್ಯಾರು ಏನೇನು ಮಾಡೋದು ಅಂತ ಎಲ್ಲರಿಗೂ ಗೊತ್ತಿದೆ. ನಮಸ್ಕಾರ.
ಆಯ್ತು ಸರ್, thanks.